ಅದಕ್ಕೆ ಅದಕ್ಕೆ ಹಿಂಗೆ ಅಳ್ತಾ ಕುಂತಿದ್ದಿ? ಅಯ್ಯೋ ನನ್ನವನೇ, ಏನವ ಹೇಳನೆ, ಅಯ್ಯೋ ಅಯ್ಯೋ ನನ್ನವನೇ, ನನ್ನ ಭಾಳ ಹಾಳಾಗೋಯ್ತು ಕಣವೋ, ನಾನು ಯಾಕೆ ಕೊಟ್ಟೋದೆ ಕಣವೋ. ಅಯ್ಯೋ ಏನಂತ ಹೇಳನವ ನಾನು, ಯಾವ ಬಾಯಲ್ಲಿ ಹೇಳನವ ನಾನು. ಅಯ್ಯೋ ದೇವ್ರೇ, ಯಾಕಪ್ಪ ನನಗೆ ಇಂಥ ಪರಿಸ್ಥಿತಿ ತಂದ್ಬಿಟ್ಟೆ. ಅಯ್ಯೋ ಮುಚ್ಚ ಬಾಯ್. ಏನೇ ಏನಾಯ್ತು ರೋಗ ನಿನ್ಗೆ, ಯಾಕೆ ಹಿಂಗೆ ಅಳ್ತಾ ಕುಂತಿದ್ದಿ? ಅದೇನಾಯ್ತು ಅಂತ ಬೊಗಳು. ಓ ಅಷ್ಟೊತ್ತಿನ ನಾನು ಕೇಳ್ತೇನೆ, ಅವನಿ ಸುಮ್ಮನೆ ಕುತ್ಕೊಂಡು ಗಿರ್ತಾ ಕೂತಾವಳೆ. ಅದೇನು ಹೇಳ್ಬೇಕು ಹೇಳಿ, ಏನಾಯ್ತನೆ, ಯಾಕೆ ಮಗ ಹಿಂಗೆ ಅಳ್ತಾ ಇದ್ದೀನಿ ನೀನು? ಯಾಕೆ ಏನಾಯ್ತು? ಹಾ ನಿನ್ನ ತಾನೇ ಕೇಳ್ತಾ ಇರೋದು. ಅವ್ವ ಮುಂಡೆ ಮಗ ನನ್ನ ಮೋಸ ಮಾಡ್ಟು ಹೊಂಟೋದ ಕಣವ, ಹೊಂಟೋದ ದರ್ದ್ರ ಮುಂಡೆ ಮಗ, ಓಡೋಗನೆ ಕಣವ, ಓಡೋಗನೆ ಅವಳು ಕರ್ಕೊಂಡು. ಹಾ ಏನ್ ಹೇಳ್ತಿದ್ದೀನಿ? ಅಲಕಣ್ಣೆ ಮುಂಡದೆ, ರಾತ್ರಿ ತಾನೇ ಇದ್ನಲ್ಲೇ ಮನೇಲಿ, ಅವಳು ಇದ್ಲಲ್ಲೇ. ಅವ್ವ ಈ ಥರನೇ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ ಕಣವ. ನೆರೆ ದಿವಸ ಹಂಗುವೇ ಬ್ಯಾಗೆ ಬಟ್ಟೆ ತುಂಬ್ಕೊಂಡು ಎಲ್ಲನೂ ಮಡಿಕತ್ತಿದ್ಲು. ನಾನು ಮಾತಾಡ್ತಿದ್ದಿಲ್ವಲ್ಲ, ಎಲ್ಲ ಊರ್ಗ್ ಹೊಟ್ಟೋದಳೇನೋ, ಬೇಜಾರು ಮಾಡ್ಕೊಂಡು ಹೋಯ್ತದಳೇನೋ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಹಂಗುವೇ ಹಿತ್ಲಲ್ಲಿ ಒಣಗಾಕಿದ್ರು ಬಟ್ಟೆಗಳು ಇದ್ದಿದ್ದಿಲ್ಲ. ಅಯ್ಯೋ ನಾನೆಲ್ಲೋ ನಾನು ಸರಿಯಾಗಿ ಎಲ್ಲ ಯಾರು ಎತ್ ಮಡಗಿದಾರೇನೋ ಅನ್ಕೊಂಡಿದ್ದೆ ಕನ್ಯಾ ಕಣವ. ಹಿಂಗೆ ಹಿಂಗೆ ಆಯ್ತಲ್ಲವ ನನ್ನ ಜೀವನ, ಹಿಂಗೆ ಯಾಕೆ ಕೊಟ್ಟೋಯ್ತಲ್ಲವ. ಓಡೋಗರೆ ಕಣವ, ಇಬ್ರುವೇ ಓಡೋಗರೆ. ನಾನು ಈ ವಯಸ್ಸಲ್ಲಿ ಓಡೋಗಿ ನನ್ನ ಮಾನ ಮರ್ಯಾದೆ ಕಳೆದ್ಬಿಟ್ನಲ್ಲವ. ಇರೋ ಗಂಡ ಅಂತ ನಾನು ಇಷ್ಟೊಂದು ಆಸೆ ಪಡ್ತಿದ್ದೆ, ಇವತ್ತು ಅದಕ್ಕೂ ಕಲ್ಲಾಕ್ಬಿಟ್ಟು ಹೊಂಟೋದ್ನಲ್ಲವ. ಅಯ್ಯೋ ನನ್ನ ಮಾನ ಮರ್ಯಾದೆ ನಾನು ಕಳೆದ್ಬಿಟ್ಟು ಹೊಂಟೋದ್ನಲ್ಲವ, ಕರ್ಕೊಂಡು ಓಡೋಗನಲ್ಲವ ಅವಳನ್ನ. ಅಯ್ಯೋ ದುರ್ದ್ರು ನನ್ನ ಮಗ ಕಣ ಹಾಕು. ಅಲ್ಲ ಕಣೆ, ಇಂಥ ಕೆಲಸ ಮಾಡ್ಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ನೇ ಗೊತ್ತಿತ್ತು ನನ್ಗೆ, ಗೊತ್ತಿತ್ತು ಕಣೆ ಮಗ, ಇದೇ ಕೆಲಸ ಮಾಡ್ತಾನೆ ಇದೇ ಥರ ಮಾಡ್ತಾನೆ ಅಂತ ಚಂದ ಗೊತ್ತಿತ್ತು. ಆದರೆ ಇಷ್ಟು ಬಿರ್ನ ಓಡಾಯ್ತಾನೆ ಅಂತ ಗೊತ್ತಿತ್ತಿಲ್ಲ ಕಣೆ ಮಗ. ಅಲ್ಲ ಕಣೆ, ಊರು ಹೋಗುವಂತದೆ ಕಾಡು ಬಾ ಅಂತದೆ. ಈ ವಯಸ್ಸಲ್ಲಿ ಇವನು ಓಡೋಗ್ಬಿಟ್ಟು ಏನೇ ಮಾಡ್ತಿದ್ದ, ಏನು ಸಾಧನೆ ಮಾಡ್ತಿದ್ದ ಅಂತ. ಆ ಕಿತ್ತೋದ್ ಗುಡ್ಸಟ್ಟಿಗೆ ಮಾನ ಮರ್ವಾದಿತ್ತಿಲ್ವನೇ, ಅದು ಹೆಂಗನೆ ಕರ್ಕೊಂಡು ಹೋದ್ಲು ಇವಳು. ಬರ್ಲಿ ಸುಮ್ನಿರ್ನೆ, ಬರ್ಲಿ ಸುಮ್ಕಿರು, ಸರಿಯಾದ ಕೆಲಸ ಮಾಡೋಕ್ಕಾಯ್ತದೆ, ನಿನ್ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರ್ನೆ ಮಗ. ಅಯ್ಯೋ ಅವ್ನು ಭಾಳ ಹಾಳಾಗ, ಅವಳು ಭಾಳ ಹಾಳಾಗ. ಅಯ್ಯೋ ನನ್ನ ಜೀವನ ಹಾಳು ಮಾಡ್ಬಿಟ್ಟು ಹೊಂಟೋದ್ನಲ್ಲಪ್ಪ. ಸುಮ್ನಿರ್ನೆ, ಸುಮ್ನಿರು, ಬರ್ಲಿ ಎಲ್ಲೋದನು ಬಂದ್ರು ಮಾತ್ರ ನನ್ನ ಮಗನ ಸುಮ್ಮನೆ ಬಿಡ್ಬಾರ್ದು ಕಣೆ ಮಗ, ಸುಮ್ಮನೆ ಬಿಡ್ಬಾರ್ದು. ಅಯ್ಯೋ ನನ್ನ ಜೀವನನೇ ಹಾಳು ಮಾಡ್ಬಿಟ್ನಲ್ಲವ, ನನ್ನ ಜೀವನನೇ ಯಾಕೆ ಕೊಟ್ಬಿಟ್ನವ ಮುಂಡೆ ಮಗ. ಅವ್ನ ಬಾಯಲ್ಲಿ ಮುಣ್ಣಾಕ ಅವ್ನು ಬರ್ಬಾರ್ ಬಂದು ಹೋಗ, ಅವ್ನು ಯಾಕೆ ಕೊಟ್ಟೋಗ, ಅವ್ನು ತಿಥಿ ಮಾಡ. ಅಯ್ಯೋ ಬಿಡವ ಬಿಡು, ಅಷ್ಟೋ ಇಷ್ಟೋ ಇದ್ದಿದ್ದು ಮಾನವರು ಅದೆಲ್ಲ ಕಳ್ಸ್ಬಿಟ್ಟು ಹೊಟ್ಟೋದ. ಕಾಳ ಮುನ್ಗಂಡ ಓಡೋದ್ನಂತ ಹೇಳಿದ್ರೆ ನನ್ನ ಮುರುವದಿ ಸಿಕ್ಕದವ, ಜನಗಳು ಗೌರವ ಕೊಟ್ಟರವ. ತಲೆ ಎತ್ಕೊಂಡು ಹೆಂಗವ ತಿರ್ಗಾನೆ ನಾನು, ತಲೆ ಎತ್ಕೊಂಡು ಹೆಂಗೆ ತಿರ್ಗಾನೆ. ಅಯ್ಯೋ ಸುಮ್ ನೀರ್ನೆ ಹೋದ್ರೋಯ್ತಾನೆ ಸುಮ್ಕಿನ ತಲೆ ಯಾಕೆ ಕೆಡ್ಸ್ಕೊಂಡು ನೀನು, ಯಾಕೆ ತಲೆ ಕೆಡ್ಸ್ಕೊಂಡು? ನಾನು ಇಲ್ವಾ, ಸುಮ್ ನೀರು ನೋಡೆ, ಯಾವತ್ತೂ ಯತ್ನೆ ಮಾಡಬೇಡ ನೀನು, ನಾನು ಇರಗಂಟ ನೀನೇನು ಭಯಪಡಬೇಡ. ಹೋಗಂತಾನೆ ಹೋದನ ಒಂಟೆ ಹೋಗ್ಲಿ, ಅವನೇನು ನಿದ್ದೆ ಏನು ಸಾಧಿಸ್ತಿದ ನನ್ನ ಮಗ, ಏನು ಏನು ಬೇಕಾದಂತ ತಂದಾಕ್ತಿದ್ದ ನಿನಗೆ? ಒಳ್ಳೇದು ಕೆಟ್ಟದು ಅದು ಇದು ತಿನ್ನು ಉಣ್ಣು ಅನ್ಕೊಂಡು ಏನೂ ಇಲ್ಲ, ಎಲ್ಲ ಬರ್ಬರಿ. ಸುಮ್ ಕೂತ್ಕೋ, ತಲೆ ಕೆಡ್ಸ್ಕೊಂಡು ನೀನು ಯಾಕೆ ಯತ್ನೆ ಮಾಡಿಯೇ? ಅಳೋದು ಬೇಡ ಕರೆಯೋದು ಬೇಡ, ಸರಿಯಾ? ಬಾಯಿ ಮುಚ್ಕೊಂಡು ಸುಮ್ಮನಿರೋದು ಕಲಿ. ನಾನಿಲ್ವಾ, ಯಾಕೆ ಯತ್ನೆ ಮಾಡಿಯೇ ನೀನು? ಓ ಬಿಡು, ಓದನ್ ಓದ. ನನ್ನ ಮಗ ಆಡೋದು ನೋಡ್ರೆ ಗೊತ್ತಿಲ್ವಾ? ನನ್ಗೆ ಗೊತ್ತು ಒಂದಲ್ಲ ಒಂದೇ ಇವನು ಹಿಂಗೆ ಕರ್ಕೊಂಡು ಓಡಾಯ್ತಾನೆ ಅಂತ.
ಮೊನ್ನೆ ದಿವಸ ಎಚ್ಚರಿಕೆ ಕೊಟ್ಟಿನಿ, ನೇ ಮನೆ ಕಂಡಾಗ ಅವ್ನಿಗೆ ಕಾಲ್ಗೆ ಹಗ್ಗ ಕಟ್ಟಾಕು, ಮಂಚಕ್ಕೆ ಸೇರಿಸಿ ಕಟ್ಟಾಕು, ಓಡ್ಗಿಡೋದನ್ನಂತ ನಾನು ಹೇಳಿವ. ಅಷ್ಟು ಎಚ್ಚರಿಕೆ ಕೊಟ್ಟರುವೆ ನನ್ನ ಮಾತು ಮೇಲೆ ನಿಗಾನೇ ಇಲ್ದಾನೆ ನೀನು, ನಿಗಾ ತಕಲ್ದಾನೆಯ. ಈಗ ಓಡೋಗನೆ ಅಂತ ಬಾಯ್ ಬಿಡ್ಕೊಂಡ್ರೆ ಯಾತಕ್ಕೆ ಪ್ರಯೋಜನ? ಯಾಕೆ ಪ್ರಯೋಜನ? ಹೋಲಿ ಬಿಡು, ಹೋಗಂತಾನೆ ಹೊಂಟೋದನ್ ಹೋಲಿ ಬಿಡು, ಬಂದ್ರೆ ಬರ್ಲ ನೋಡ್ ಕಳ್ಸಕ್ಕಾಯ್ತದೆ. ಇನ್ನೇ ಮಗ ಹೊತ್ಕ ಬಂದನು, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಅಯ್ಯೋವ, ಈ ಚಿಕ್ಕ ವಯಸ್ಸಿಗೆ ನನಗೆ ಗಂಡಿಲ್ದಂಗೆ ಮಾಡ್ಬಿಟ್ಟು ಹೋದ್ನಲ್ಲವ, ನಾನು ಭಾಳ ಹಾಳು ಮಾಡ್ಬಿಟ್ಟು ಹೋದ್ನಲ್ಲವ ಈ ಚಿಕ್ಕ ವಯಸ್ಸಿಗೆ ನನಗೆ. ತಲೆ ಯಾಕೆ ಕೆಡ್ಸ್ಕೊಂಡಿನ ನೀನು? ಸುಮ್ಮನಿರ್ನೆ ನೀನು, ನಾನು ಏನಾರೇ ಮಾಡಿ ನಾನು ಬಗೆಹರಿಸ್ತೀನಿ ನಿನ್ನ ಸಮಸ್ಯೆಯ, ಸುಮ್ಮನಿರು ನೀನು, ಯತ್ನೆ ಮಾಡಬೇಡ. ಓ ಯಾಕವ್ವ ಕಾಳಕ ಯಾಕೆ ಅಳ್ತಾ ಇದೀ? ಅಯ್ಯೋ ಶಿವಮ್ಮ, ಏನು ಹೇಳನವ್ವ, ನನ್ನ ಗಂಡ ಬಿಟ್ಬಿಟ್ಟು ನನ್ನ ತಬಲಿ ಮಾಡಿಬಿಟ್ಟು ಹೊಂಟೋದು. ಅಯ್ಯೋ ಅಯ್ಯೋ ಮರಿಯಣ್ಣ, ಅಯ್ಯೋ ಯಾಕಪ್ಪ ಏನಾಗಿತ್ತಪ್ಪ ಮರಿಯಣ್ಣನ್ಗೆ? ಅಯ್ಯೋ ಮನೆ ಬಾಗ್ಲಿಗೆ ಬಂದಾಗ ಉಣ್ಬಾ ಉಣ್ಬಾ ಅಂತ ಕರಿತಿದ್ದಲ್ಲಪ್ಪ, ಏನಾಯ್ತಪ್ಪ ಮರಿಯಣ್ಣನ್ಗೆ? ಬಾಯ್ ಬಿಚ್ಚಮ್ಮ, ನೀನೇನು ಹಿಂಗಂತೀಯ ನೀನು? ಏನು ಸತ್ತೋಗಿದ್ದಾನ? ಹ್ಞೂ ಮತ್ತಂಗಂದ್ಲಲ್ಲವ ನಿನ್ನ ಮಗಳು. ಹಾ ಹೊಂಟೋಗನೆ ಅಂದ್ರೆ ಓಡೋಗನೆ ಅಂತ, ಮ್ಯಾಕ್ ಹೋಗನೆ ಅಂತ ಅಂದ್ರೆ ಓಡೋಗನೆ ಓಡೋಗನೆ. ಆ ಬಿಲನ್ಗಿತ್ತಿ ಬಂದಿದ್ದಲ್ಲ, ಆ ಮುಂಡೆ ಕರ್ಕೊಂಡು ಸುಬ್ಬಿ ಮುಂಡೆ ಕರ್ಕೊಂಡು ಓಡೋಗನೆ. ಅವ್ನು ಬಾಯಿ ಮುಣ್ಣಾಕ ಥೂ, ಅವ್ನು ಬಾಳ್ ಬೆಂಕಿಕ ಉದ್ದಾರದ ನನ್ನ ಮಗ. ಹಾ ಉದ್ದಾರದನ ಹೇಳು, ನೋಡ್ಕೊಂಡು ಬೋಸ್ತಾನೆ. ಮಗಳು ಎಷ್ಟು ಸತ್ವಂತೆಯೋ, ಅವ್ಳು ಸಾಪ ಹಾಕೋದು ತಟ್ಟೆ ತರ್ತದ ಅವನಿಗೆ, ತಿಳ್ಕೊಬಿಡು. ಅಯ್ಯೋ ಹೋಗ ತಾಯಿ, ಏನು ಕೇಳ್ಗಾಲ ಬಂದಿದ್ದದು ತಾಯಿ. ಅಲ್ಲ ಪಾಪ, ಈ ವಯಸ್ಸಲ್ಲಿ ಆ ಮರಿಯಣ್ಣನ್ಗೆ ಯಾಕೆ ಬೇಕಾಗಿತ್ತು? ಏನು ಕರ್ಕೊಂಡೋಗಿ ಮೂರು ಉಡ್ಸನಂತ? ಅಯ್ ಬಿಸಾಕು ಸುಮ್ಕಿರವ, ಯಾಕತ್ತೀಯ ನೀನು? ಅಳದು ಬೇಡ ಕರೆಯೋದು ಬೇಡ ತಾಯಿ. ಜನಗಳು ಕೇಳಿಸ್ಕೊಂಡ್ರೆ ಏನು ಅನ್ಕೊಳಕ್ಕಿಲ್ಲ, ಇವ್ರೆ ಅಂತ ಕಿತ್ತು ಜನಗಳು ಅನ್ಕೊಳಕ್ಕಿಲ್ವಾ? ಅಳು ಬೇಡ, ಸುಮ್ಮನೀರು, ಬತ್ತಾನಂತೆ. ಅಯ್ಯೋ ನೀನು ಆ ಸತಿ ಬಟ್ ಹೋಗ್ಯಕ್ಕೆ ಹೋದಾಗ ಹಂಗೆ ಬಾಯ್ ಬಡ್ಕೋತಿದ್ದ ಕಣವ, ಓಡೋಳೆ ಓಡೋಳೆ ಅಂತ. ಈಗ ನೋಡು ನೀನು ಅಳ್ತಾ ಕುಂತಿದೀಯಲ್ಲ, ಸುಮ್ಕಿರೋ, ಅಳು ಬೇಡ. ಅಯ್ಯೋ ಎಲ್ಲ ಹೋಗಿದ್ದಾರೇನೋ ಪಿಕ್ಚರು ಗಿಚ್ಚರು ಅನ್ಕೊಂಡು ನೋಡ್ಕೊ ಬರ್ತಾರೆ, ಸುಮ್ಮನಿರು ಕಾಳಿ, ಅಳು ಬೇಡ, ಧೈರ್ಯ ತಂದ್ಕೊ. ಇನ್ನೇನು ಮಾಡಿಯವ್ವ, ಇನ್ನೇನು ಮಾಡಿಯೇ, ಸುಮ್ಮನಿರ್ ತಾಯಿ. ಅಯ್ಯೋ ನಿಂಗೆ ಗೊತ್ತಲ್ಲಮ್ಮ ನನ್ನ ಬಗ್ಗೆ, ನಾನು ಒಬ್ರು ಸುದ್ದಿ ಬೇಕಿಲ್ಲ, ಒಬ್ರು ಆದಿ ಬೇಕಿಲ್ಲ, ನನಗೆ ಕೆಲಸ ಮಾಡ್ಬಿಟ್ಟು ಹೋದ್ನಲ್ಲಮ್ಮ ಉಂಡೆ ಮಗ. ಅಯ್ಯೋ ಅಯ್ಯಯ್ಯ, ಹೋದ್ರೋಯ್ತಾನೆ ಸುಮ್ ಕುತ್ಕೊಂಡೆ, ನೀನ್ ಯಾಕೆ ನಂಗೆ ಹತ್ತೀಯ ನೀನು? ಹೋದ್ರೋಯ್ತಾನಪ್ಪ ನನ್ನ ಮಗ, ಇದ್ದು ಏನು ಮಾಡ್ಬೇಕಾಗಿತ್ತು? ನಾಳೆ ಕೆತ್ತಂದು ಮದುವೆ ಮಾಡ್ತೀನಿ, ಸುಮ್ ಕುತ್ಕೊಂಡೆ ನೀನು, ತಲೆ ಯಾಕೆ ಕೆಡ್ಸ್ಕೊಂಡೆ ನೀನು? ಆಯ್ತು, ಏನ್ ಚಂದ ತಾಯಮ್ಮ, ನಿಂಗೆ ಬುದ್ಧಿ ಇಲ್ವಾ? ಏಯ್ ಕೂತ್ಕೋ, ಏನಂತ ಮದುವೆ ಮಾಡಿ ನೀನು? ಆ ನೀನು ಸರಿಯಾಗಿ ಹೇಳ್ತಿದ್ದಿ ಕಣಮ್ಮ, ಅವನು ಈ ವಯಸ್ಸಲ್ಲಿ ಓಡಬೋದ? ನನ್ನ ಮಗಳನ್ನ ಮದುವೆ ಮಾಡಂಗಿಲ್ಲ ಅಲ್ವಾ? ಒಳ್ಳೆ ಸರಿಯಾಗಿ ಕಾನೂನು ಮಾತಾಡ್ತೀನಿ ನೀನುವೆ. ಅಯ್ಯೋ ಅವನಾರೆ ಮಾನ ಮರುವುದಿಲ್ಲ, ನಿನ್ನ ಮಗಳಿಗೂ ಇಲ್ವಾ ನಿನಗೂ ಇಲ್ವಾ? ನೋಡ ಸುಮ್ಕಿರಿ ನಾಲ್ಕು ದಿವಸ ತಳಾಯಿಸಿ, ಆಮೇಲೆ ಏನಾರು ಮಾಡ್ಕೊಳ್ಳಿವ್ರಿ ಸುಮ್ಕಿರಿ ಅತ್ತಾಗೆ. ಬಾರಿ ಮುನ್ನಾಕ ಅವ್ನು ಬರ್ಬರ್ ಬಂದಾಗ ಅವ್ನು ಚಾಪೆ ಸುತ್ಕೊಂಡು ಅವ್ನು ಏನವ ಊರ ಹಬ್ಬಗಳು ಕೊಟ್ಟ ನೋಡಮ್ಮ ನೋಡು, ನನ್ನ ಮಗ ಸರಿ ಮರಿಯಣ್ಣ ಸರಿ ಮರಿಯಣ್ಣ ಸರಿ ಅಂತಿದ್ರಲ್ಲ, ತೋರಿಸ್ತಾರ ನೋಡು ಮರಿಯಣ್ಣನ ಬುದ್ಧಿಯ. ಇಂಥ ಕುತಂತ್ರ ನನ್ನ ಮಗ ಅಂತ ಗೊತ್ತಿತ್ತಿಲ್ಲ, ಇಂಥ ಕರ್ನಾಕ ಅಂತ ಗೊತ್ತಿತ್ತಿಲ್ಲ, ಕಿತ್ತೊಂದು ನನ್ನ ಮಗನೇನ. ಸುಮ್ಕಿರ ಮಗ, ಎದ್ರಕ ಬೇಡ ಸುಮ್ಕಿರು, ಅಳ್ಳು ಬೇಡ ಕರಿನೂ ಬೇಡ ನೀನು. ಸುಮ್ನಿರ್ ತಾಯಮ್ಮ, ಅಯ್ಯೋ ಸುಮ್ನೀರು, ಅಳೋದು ಬೇಡ ಕರೆಯೋದು ಬೇಡ, ಹತ್ತದಿಂದ ನಾಲ್ಕು ಜನ ಗೊತ್ತಾಯ್ತದೆ, ಹಾರ್ಕತ್ತಾರೆ ಇವ್ರೆಂತ ಕಿತ್ತೋ ಜನಗಳಪ್ಪ ಇವರು.
ಈ ವಯಸ್ಸಲ್ಲಿ ಓಡೋಗನೆ ಅಂದರೆ ಓಸಿ ಹಾರ್ಕೊಂಡಾರ ತಾಯಿ, ಹೇಳ್ತೀಯ ನೀನು? ಅಳೋದು ಬೇಡ, ಕರೆಯೋದು ಬೇಡ, ಸತಿ ಸುಮ್ಮನೀರು, ಎಲ್ಲ ಸರಿ ಆಯ್ತದೆ, ಸರಿಯಾ? ನೋಡದ ಎಲ್ಲರಿಗೂ ಹೋಗಿರು ಬತ್ತಾರೆ, ಸುಮ್ಕಿರವ್ವ. ನಿನ್ ಗಂಡು ಹಿಂಗೆ ಮಾಡಿ ಓಡೋಗಳೆ ಓಡೋಗಳೆ ಅಂತ ಹತ್ಕೊಂಡು ಕುಂತಿದೆ ಎರಡು ಮೂರು ಸತಿ. ಹಂಗೆ ನೀನು ಹೊಳ್ತಾ ಕುಂತಿದೀಯಲ್ಲ, ಆ, ಧೈರ್ಯ ತನ್ಕೋ ಕಾಳಿ, ಧೈರ್ಯ ತನ್ಕೋ. ತಾಳಿದಾನು ಬಾಳಿಯಾನು ಅಂತ ಕೇಳಿಸ್ಕೊಂಡಿಲ್ವಾ? ಸುಮ್ಮನೀರು, ಹಿರಿಕರು ಶಾಸ್ತ್ರ ಯಾವತ್ತೂ ತಪ್ಪಾಗಕ್ಕಿಲ್ಲ. ನೋಡದ ಸುಮ್ಮನೀರು. ಸಣ್ಣ ಗಂಟ ಕಾಯಿ ಬೋರ್ನಿಲ್ಲ ಅಳ್ಬೇಕಾರೆ ಆಮೇಲೆ ಅಳುವೆ. ಸುಮ್ಮನೆ ಅಳು ಬತ್ತಿ ಹತ್ತಿ ಕರೆದು ಜನಗಳು ತುಂಬಿಸಿ ಮಾನ ಮರ್ವದಿ ಯಾಕೆ ಕಳ್ಕೊಂಡಿಯ ನೀನು? ಅಯ್ಯೋ ಇಲ್ಲ ಕತ್ ಬಿಡಮ್ಮ, ಇಲ್ಲ ಕತೆ. ಬ್ಯಾಗ್ ಎಲ್ಲ ಬಟ್ಟೆ ತುಂಬ್ಕೊಂಡ್ರು ಕಣಮ್ಮ. ನೆನೆ ದಿವಸ ಎಲ್ಲ ಮರ್ಚಿ ಮರ್ಚಿ ಬ್ಯಾಗ್ ಹಾಕತಿಲ್ಲ ಮುಂಡೆ. ಅವಳ ಹಾಕೊಳ್ಳೋದು ನೋಡ್ಬಿಟ್ಟು ಅಯ್ಯೋ ಯಾಕೋ ತೋಳ್ಗೋಯ್ತಾಳೆ ಕಣ, ಹೊಂಟೋಯ್ತಾಳೆ ಅನ್ಕೊಂಡು ಓಸಿ ಖುಷಿ ಆಗಿತ್ತಿಲ್ಲ ಕಣಮ್ಮ. ಹೋಗೋಳೋದು ನನ್ ಗಂಡು ಮಾಡ್ಕೊಂಡೆ ಹೊಂಟೋದ್ಲಲ್ಲಮ್ಮ. ಅವನವನು ಬಟ್ಟೆಗಳ ಹಿತ್ಲಲ್ಲಿ ಒಣಗಾಕ್ತಾವು, ಮೂರ್ನಾಲ್ಕು ಬಟ್ಟೆಗಳಾಗ ಉಯ್ತಿತ್ತಿಲ್ಲ. ನಾನೆಲ್ಲ ಎತ್ ಮಡಿಕೊಂಡಿದ್ದಾನೇನೋ, ಯಾವಾಗಲೂ ಅವನೇ ಅಲ್ವಾ ಬಟ್ಟೆ ಬರೀ ಮಡ್ಚಿ ಮಾಡ್ತಿದ್ದಿದ್ದು, ಹಂಗೆ ಮಡ್ಚಿ ಮಡಿಕೊಂಡಿದ್ದಾನೇನೋ ಅಂತ ನಾನು ಅನ್ಕೊಂಡೆ. ಈಗ ನೋಡಿದ್ರೆ ಹಿಂಗೆ ಕೈ ಕೊಟ್ಬಿಟ್ಟು ಹಿಂಗೆ ಅವಳು ಕರ್ಕೊಂಡು ಓಡೋಗವನಲ್ಲಮ್ಮ ಇವನು. ನನಗೆ ಹಿಂಗೆ ಅನ್ನೇ ಮೋಸ ಮಾಡಿದ್ನಲ್ಲಮ್ಮ ಇವನು. ಉದ್ದಾರಾದನಮ್ಮ, ಉದ್ದಾರಾದನ ಹೇಳುವನಮ್ಮ. ಸುಮ್ಮನಿರ್ನೆ ಮಗ, ಸುಮ್ಮನಿರು. ನಿನ್ ಕಣ್ಣಲ್ಲಿ ಕಣ್ಣೀರು ಹಾಕ್ತೀನಿ, ಕಣ್ಗಳೇ ಮೀಟಾಕ್ತೀನಿ. ಸುಮ್ಕಿನ ಬರ್ಲಿ ಅವನು, ಬರ್ಲಿ ಸುಮ್ಮನೆ. ನನ್ನ ಕಣ್ಣು ಬಿಳ್ಳಿ ಅವ್ನು, ನನ್ನ ಮಗನ ಮಾಡ್ಕೊಡ್ತೀನಿ ಅವನಿಗೆ. ಏನು ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದ್ದೀನಿ ನೋಡಿ. ಸುಮ್ಕಿನ ಅವ್ನ ಕತೆಯ ಯಾವ ಥರ ಮಾಡ್ತೀನಿ ಅಂತ ನೋಡಿ. ಸುಮ್ಕಿರು. ಅಳೋದು ಕರೆಯೋದು ಬೇಜಾರು ಮಾಡ್ಕೊಳ್ಳೋದು ಮಾಡಕ್ಕೋಬೇಡ ನೀನು. ಏನು ಕಂದದೊಳಗೆ ಸುಮ್ಮನಿರ್ನೆ. ಅವ ಅಮ್ಮ ಹೇಳಂಗೆ ಊರಾಗೆಲ್ಲ ಯಾಕೆ ತೋರ್ಸ್ಕೊಂಡಿಯೇ? ಆಡ್ಕೊಳಕ್ಕಿಲ್ವಾ? ಸರಿ, ನೀನು ವಾರ್ಗಿತಿ ಏನನ್ನಕ್ಕಿಲ್ಲ, ಸರಿಯಾಗಿ ಮಾಡೋಣ ಏನಕ್ಕಿಲ್ವಾ? ಸುಮ್ಮನಿರು, ಏನು ಹೇಳಕ್ ಹೋಗ್ಬೇಡ ನೀನು, ಏನು ಮಾತಾಡಕ್ ಹೋಗ್ಬೇಡ. ಬಾಯಿ ಮುಚ್ಕೊಂಡು ಸುಮ್ಮನಿರೋದು ಕಲೀಲ ನೀನು, ಎಲ್ಲ ಸರಿ ಆಗ್ತದೆ. ತಾಯಮ್ಮ, ಅಳ್ಬೇಡ ನೀನು, ಸುಮ್ ಕೂತ್ಕೋ. ಹೋಗು, ಊಟ ಉಣ್ಣಾಗು, ಊಟ ಗೀಟ ಉಣ್ಣಾಗು. ಅವ್ನು ತಾನೇ ಸರಿ ಆತ್ ಪುಣ್ಯ ಆತ್ಮಕ್ಕಂತೆ. ಈ ವಯಸ್ಸಲ್ಲಿ ಓಡೋಬೇಕಾಗಿತ್ತ? ಅಯ್ಯೋ, ಅದೇನು ಬುದ್ಧಿ ಕಲ್ತಿದ್ದಾವೋ ಕೇಡ್ಗಾಲ್ ಮುಂಡೆವು ಕಾಣೆ. ಅದಕ್ಕೆ ಸರಿ ಮಳೆ ಬೆಳೆ ಆಗ್ದನೆ ಅಂತ ಯಾಕೆ ಕೊಟ್ಟೋಯ್ತಾ ಕುಂತಿರೋದು. ಅಯ್ಯ ಹೋಗಿ ಊಟ ಉಣ್ಣೋಗು. ಬತ್ತಾನಂತ ಎಲ್ಲಿ ಹೋದನು ಅವನ ಎತ್ನಲ್ಲಿ ಬೇರೆ ಹೊತ್ಕೊಂಡು ಕೂತ್ಕೊಳ್ಳುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.